ಮೇಲ್ಸೇತುವೆ, ರಸ್ತೆ ಕಾಮಗಾರಿ ಹಾಗೂ ರೈಲ್ವೆ ಸಂಪರ್ಕಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ಕೋಲಾರದ KGFಗೆ ಭೇಟಿ ನೀಡಿದಂಥ ಕೇಂದ್ರ ಸಚಿವರಾದ ವಿ ಸೋಮಣ್ಣ ಅವರು ಹಾಗೆ ಶಾಸಕರಾದ ಶ್ರೀಮತಿ ರೂಪಾರವರು KGFನಲ್ಲಿ ಸ್ಥಳ ಪರಿಶೀಲನೆಗೆ ಆಗಮಿಸಿದರು. ಈ ಸಂದರ್ಭದಲ್ಲಿ ಶಾಸಕರಲ್ಲಿ ಮನವಿ ಮಾಡಿದಂತಹ ಸೋಮಣ್ಣ ಅವರು, ಮಲ್ಲೇಶ್ ಬಾಬು ಅವರು ಹಾಗೆ ನಾನು ಇಬ್ಬರೂ ಸೇರಿ ಸ್ಥಳದ ಬಗ್ಗೆ ಚರ್ಚೆಯನ್ನ ಮಾಡಿಕೊಂಡು ಸ್ಥಳವನ್ನ ಕೊಡಿ ಅಂತ ಹೇಳಿ ಕೇಳಿದ್ದಾರೆ. ನೀವು ರಾಜ್ಯ ಸರ್ಕಾರಕ್ಕೆ ಒತ್ತಡವನ್ನ ಹೇರಿ ನಮಗೆ ಸ್ಥಳವನ್ನ ಕೊಡಿಸಿಕೊಡಿ, ನಂತರದ ಕೆಲಸವನ್ನ ನಮ್ಮ ಕೇಂದ್ರ ಸರ್ಕಾರ ಮಾಡಿಕೊಡುತ್ತೆ ಅನ್ನುವಂತಹ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕೋಲಾರದ KGFನ ಸಾಕಷ್ಟು ಜನ ಸಾರ್ವಜನಿಕರು ಹಾಗೆ ರಾಜಕೀಯ ಮುಖಂಡರುಗಳು ಕೂಡ ಹಾಜರಾಗಿದ್ದರು. ಇನ್ನು ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಸಚಿವರಾದ ವಿ ಸೋಮಣ್ಣ ಅವರು, ಮುಂದಿನ ದಿನದಲ್ಲಿ ಸಾಧ್ಯವಾದಷ್ಟು ಬೇಗ ಕಾಮಗಾರಿಗಳಿಗೆ ಚಾಲನೆಯನ್ನ ಕೊಡೋದಾಗಿ, ಜೊತೆಗೆ ಸಂಪರ್ಕ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುವಂತಹ ಭರವಸೆಯನ್ನ ಕೊಟ್ಟಿದ್ದಾರೆ.
KGF from the ಇದು ಒಂದು
ಒಂದು ನಿಮಿಷ ಹೇಳ್ಬಿಡ್ತೀನಿ. ಒಂದು ನಿಮಿಷ. ಇಶ್ಯೂ ರೇಸ್ ಮಾಡಿದ್ವಲ್ಲ ಆ BGML land 4.3 acres 58 lakh already PWD ಅವರು ಡಿಪಾಸಿಟ್ ಮಾಡಿದ್ದಾರೆ. ಅದನ್ನ BGML ಅವರು ಇವಾಗ ಅದನ್ನ ತೆರವುಗೊಳಿಸ್ಬೇಕು. ಅದನ್ನ AC ಅವರು ಮತ್ತೆ PWD executive engineer ಬಂದು ಆಲ್ರೆಡಿ ಇನ್ಸ್ಪೆಕ್ಷನ್ ಮಾಡಿದ್ದಾರೆ.
ಅದು ನೀವೆಲ್ಲ ಆಯ್ತದಾ?
ಇವಾಗ ಇದನ್ನ ಮೇಡಮ್ಗೂ ಅವತ್ತು ಫೋನ್ ಮಾಡಿ ಹೇಳಿದ್ದೀನಿ, ಹಿಂಗೆ ಹಿಂಗಾಗಿದೆ, ದಯವಿಟ್ಟು ನಿಮ್ಮ ಕೋಆಪರೇಷನ್ ಬೇಕು ಅಂತ. ಅದನ್ನ ಇವಾಗ ನೀವು DC ಹತ್ರ ಹೋಗಿ ಅಂದ್ರಲ್ಲ, ಇವಾಗ ಹೋಗಿ ಕೂತ್ಕೊಂಡು
ಇವತ್ತು ಒಂದು ಮಾಡಮ್ಮ, ನಾನು ಇವಾಗ Ravi ಒಂದು
PWD
ಮಾಡಿ ಮಾಡ್ತೀನಿ.
ನಿಮಿಷ ಅಮ್ಮ, ಒಂದು ನಿಮಿಷ ಅಮ್ಮ, ನಮಗೆ ನೀವು ಜಾಗ ಕೊಡ್ಸ್ರಮ್ಮ, ಬಾಕಿ ROB ಮಾಡುವಾಗ ಮತ್ತವ್ರು ಮಾಡೋದು ನಾವೆಲ್ಲ ಮಾಡ್ಕೊಡ್ತೀವಿ.
department
ನಾನು ಇವತ್ತು DC Ravi ಕರೆಸಿದ್ದೆ, ಬಂದಿದ್ರು. ತಾವು ಮಲ್ಲೇಶ್ ಬಾಬು ಯಾರ್ಯಾರು ಇದ್ದರೆ ಕನ್ಸರ್ನ್ ಎಲ್ಲ ಹೋಗಿ ಒಂದು ಮೀಟಿಂಗ್ ಮಾಡಿ ಅದು ಮಾಡೋಣ.
ಅಣ್ಣ, ಇದು ಕುಪ್ಪಂಗೆ ಕನೆಕ್ಟ್ ಆಗುತ್ತೆ 10 ಕಿಲೋಮೀಟರ್ ಅಲ್ಲಿ ಬೈ ರೋಡ್ ವೇ ಅಲ್ಲಿ.
ನಮ್ಗೆ ಜಾಗ ಕೊಡ್ಸ್ರವ ನೀವು, ನಾವು ಮಾಡ್ಕೊಡ್ತೀವಿ. ಜಾಗ ಮಾಡೋದು ನಿಮ್ಮ ಸರ್ಕಾರ, ನಮ್ದಲ್ಲ, ಸಿದ್ದರಾಮಯ್ಯ ಸರ್ಕಾರ.
ಅಣ್ಣ, ಇದು BGML ಏನ್ ಇಶ್ಯೂ ಇತ್ತು ಅದನ್ನ ಕ್ಲಿಯರ್ ಮಾಡ್ತೀವಿ.
ನಾವು ಬಾಕಿದ ಮಾಡ್ಕೊಡ್ತೀವಿ.
PWD clear ಮಾಡಿದೆ, ಅವ್ರ part of work PWD clear ಮಾಡಿದ್ದಾರೆ. Mines department, ministry of mines department ಒಂದ್ ಕನ್ಸರ್ನ್ ತೋರಿಸ್ಬೇಕಾಗಿತ್ತು, ಅದು ಅವ್ರಿಗೆ ಗೊತ್ತಿದೆ ಅಣ್ಣ, ಅದ್ರ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಿದೆ.
ಒಂದು ನೀವು ಸ್ವಲ್ಪ ಅದಕ್ಕೆ ಇದು ಒತ್ತಡ ಹಾಕ್ಬೇಕು.
ಸೊ ನಾನು ಅದ್ರ ಜೊತೆ
ಯಮ್ಮನ ಬುದ್ಧಿವಂತ ಆಗ್ಬಿಟ್ಟಿದ್ದಾಳೆ ಇವಾಗ, ಮುನಿಯಪ್ಪನವ್ರಿಗಿನ್ನ ಬುದ್ಧಿವಂತೆ. ಹಂಗಾಗಿ
ಆ ಒಂದು ಕನ್ಸರ್ನ್ ನಾವು ಮಾಡ್ತೀವಿ. ಇದು ಬಟ್ 20 ಇಯರ್ಸ್ the proposal. ಇದು ಯಾಕಾಗಿಲ್ಲ ಅಂದ್ರೆ ಇವ್ರು ಟೆಕ್ನಿಕಲ್ ಇಶ್ಯೂ ಏನ್ ರೈಸ್ ಮಾಡ್ತಿದ್ದಾರೆ ಆ ಕಾರಣದಿಂದ. This is 20 years old proposal sir.
Yes sir, same land का Issue है।
It has to be initiated.
लैंड एक बार मिल जाती है तो काम हो जाता
It has to be
ನೀವು ಸ್ವಲ್ಪ BGML ಕೂತ್ಕೊಂಡು ಮಾತಾಡಿ ಸ್ವಲ್ಪ ಅದು ಸಾಲ್ವ್ ಮಾಡೋ ಜವಾಬ್ದಾರಿ ನಿಮ್ದಾಗುತ್ತೆ.
ನೀವು ಬಂದ್ ಮಾಡಪ್ಪ, ಅಪ್ಪ ಒಂದು ನಿಮಿಷ ಒಂದು ಮಾಡೋ. ಅದರ್ವೈಸ್ ಯಾರ್ಯಾರು ಅಧಿಕಾರಿಗಳು ಕೊಡು, including DC I will call. ನಾನೇ ಕರಿತೀನಿ, ಯಾಕೆ ತಲೆ ಕೆಡ್ಸ್ಕೊತೀಯ?
ಆಯ್ತು. ಅಲ್ಲಲ್ಲ, ಅದಕ್ಕೆ ನಾನು
ಒಂದು ನಿಮಿಷ ಸರ್, ಭಾರತ
ಇದು
ಇನ್ಸ್ಪೆಕ್ಷನ್ ಮಾಡಿ
ಸರ್ಕಾರ ನಾವು ಕೆಲಸ ಮಾಡ್ಬೇಕು ನಮ್ಗೆ ಅಷ್ಟೇನೆ,
ಆಲ್ಮೋಸ್ಟ್ ಒಂದು 25,000 ಪಾಪ್ಯುಲೇಷನ್ಗೆ
ನೋಡೋಣ.
ಮಾಡೋಣ ಅಷ್ಟೇನೆ.
ಎಲ್ಲ ಅದಕ್ಕೆ ಅವತ್ತು ದಿಶಾ ಮೀಟಿಂಗ್ ಆದ್ಮೇಲೆ ಕಳಿಸಿದ್ದೆ ಇಬ್ಬರನ್ನು, ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತೆ AC ಅವರು ಇಬ್ಬರು.
ಎವ್ರಿ ಡೇ. ನಾ ಇದು ಏನಂದ್ರೆ ಒಂದ್ 25-30 ಸಾವಿರ ಕುಟುಂಬಗಳಿಗೆ ಎವ್ರಿ ಡೇ ಇದು ಕನೆಕ್ಟಿವಿಟಿನ ನೀವೇನ್ ಇಂಪ್ರೂವ್ ಮಾಡ್ತಾ ಇದ್ದೀರಾ, ಅಪ್ಗ್ರೇಡ್ ಮಾಡ್ತಿದ್ದೀರಾ.
ಅಮ್ಮ ನಾವು ಸೇರೋಣಮ್ಮ, ಸೇರ್ತೀವಿ.
This is our Livelihood sir, our people.
ಸುಮಾರು 644 ಮೇಲ್ಸೇತುವೆ ಕೆಳ ಸೇತುವೆನ ಮುಗಿಸಿದ್ದೀವಿ. ಬೆಂಗಳೂರಿಗೆ ಹೊಂದ್ಕೊಂಡಂಗೆ 100 ಕಿಲೋಮೀಟರ್ ದೂರದಲ್ಲಿ, 100 ಕಿಲೋಮೀಟರ್ ದೂರದಲ್ಲಿ, ಬೆಂಗಳೂರು ಸುತ್ತ 100 ಕಿಲೋಮೀಟ್ರಲ್ಲಿ ಎಲ್ಲೆಲ್ಲಿ ಮೇಲ್ಸೇತುವೆ ಕೆಳ ಸೇತುವೆ ಕೊಡಿ ಅಂತ ಅಂದ್ಬಿಟ್ಟು ಈಗಾಗಲೇ ಅಧಿಕಾರಿಗಳಿಗೆ ಹೇಳಿ ಸರ್ವೇನು ಕೂಡ ಒಂದು ಹಂತಕ್ಕೆ ಬಂದಿದ್ದಾರೆ. ನಮ್ಮ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ಮಲ್ಲೇಶ್ ಅವರು ನನಗೆ ಒಂದು ದಿನಕ್ಕೆ 4 ಸಾರಿ ಆದರೂ ಫೋನಲ್ಲಿ ಇರ್ತಾರೆ. ಒಂದು ನಾನು ನನ್ನ ಸಹೋದರಿಗೆ ಇಷ್ಟೇ, ರೂಪಕಲಾಮನ್ಗೆ ಇಷ್ಟೇ ರಿಕ್ವೆಸ್ಟ್ ಮಾಡೋದು, ರಾಜ್ಯ ಸರ್ಕಾರಕ್ಕೆ ನಮ್ಗೆ ಒತ್ತಡ ಹಾಕಿ ನಮ್ಗೆ ಜಾಗ ಕೊಡಿಸ್ಕೊಟ್ರೆ ನಾವು ಇದನ್ನು ಮಾಡೋದ್ರಲ್ಲಿ ನಮ್ಮದೇನು ತೊಂದರೆ ಇಲ್ಲ. ನಾವೇನು ಹೇಳ್ತೀವಿ ಅಂದರೆ, ಯಾವುದೇ ಕೇಂದ್ರ ಸರ್ಕಾರ ಯೋಜನೆಗಳು ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ ಸಹಕಾರ ಇದ್ದರೆ ಆಗೋದಿಲ್ಲ. ಮೊದಲೆಲ್ಲ 50% ಕೇಂದ್ರ ಇರೋದು, 50% ರಾಜ್ಯ ಇರೋದು.
50-50
ನಾವು ಇವಾಗ ಜಾಗ ಕೊಡ್ರಪ್ಪ, 100% ನಾವೇ ಮಾಡ್ತೀವಿ.
ಸರ್. ಆಮೇಲೆ ಮಾರಿಕುಪ್ಪಂ ಕುಪ್ಪಮ್ಮು.
ಒಂದು ನಿಮಿಷ, ಮಾರಿಕುಪ್ಪಂ ಕುಪ್ಪಂನು 297 ಕೋಟಿ ರೂಪಾಯಿನಲ್ಲಿ 2026-27 ಒಳಗಡೆ ಆ ಎಂಟೈರ್ ಕಂಪ್ಲೀಟ್ ಮಾಡ್ತಾಯಿದ್ವಿ. ಅಲ್ಲೆಲ್ಲವನ್ನು ಕೂಡ ಡೀಟೇಲ್ ಹೇಳಿದ್ದೀನಿ, ಇದ್ದೀನಿ.
ಅಲ್ಲ, ಕರ್ನಾಟಕ ಬಾರ್ಡರ್. ಹೌದು ಸರ್,
ಆದ್ದರಿಂದ ತಲೆ ಕೆಡ್ಸ್ಕೊಬೇಡಿ. ನಾನು ಬಂದ ಮೇಲೆ 24x7 south ಇಂಡಿಯಾದಲ್ಲಿ ಮಾಡೋದ್ರ ಜೊತೇಲಿ ಕರ್ನಾಟಕದಲ್ಲಿ ಮುನಿಯಪ್ಪನವ್ರ ಕಾಲದವು, ಖರ್ಗೆ ಅವ್ರ ಕಾಲದವು, ಅದ್ರ ಹಿಂದ್ಲ ಕಾಲದವು ಸುಮಾರು 49,000 ಕೋಟಿ ರೂಪಾಯಿ ಇದ್ದವು ಎಲ್ಲ ಯೋಜನೆಗಳು.
very good.
ಇವೆಲ್ಲವನ್ನು ಕೂಡ ಕೈಗೆತ್ಕೊಂಡು ಸುಮಾರು 23-24 ಸಾವಿರ ಕೋಟಿ ರೂಪಾಯಿ ಜೊತೆಗೆ 3,800 ಎಕರೆ ರಾಜ್ಯ ಸರ್ಕಾರ, ಇವತ್ತಿನ ರಾಜ್ಯ ಸರ್ಕಾರ ಜೊತೆಯಲ್ಲಿ 1,800 ಚಿಲ್ಲರೆ, ಇವಾಗ ಹಿಂದೆ ಇದ್ದರಂತ 2,000, ಒಟ್ಟು 3,800 ಎಕರೆ ಅಕ್ವಿಜೇಷನ್ ಮುಗಿಸಿದ್ದೀವಿ, ಕೆಲಸನೂ ಶುರು ಮಾಡಿಸಿದ್ದೀವಿ. ನಮ್ಗೇನಪ್ಪ ಅಂದರೆ ರಾಜ್ಯ ಸರ್ಕಾರ ಸಹಕಾರ ಕೊಡದೆ ಹೋದರೆ ಸಂಬಳನೂ ನಾವೇ ಕೊಡ್ತೀವಿ SLAಗೆ. ಅದನ್ನು ಮಾಡಿ ಅವರು ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಜಿಲ್ಲಾಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ರಾಜ್ಯ ಮಟ್ಟದ ಅಧಿಕಾರಿಗಳು. ನಾನಿವತ್ತು ಮಲ್ಲೇಶ್ ಬಾಬು ಅವರಿಗೆ, ನನ್ನ ಸಹೋದರಿಗೆ ಇಷ್ಟೇ ಹೇಳಿದ್ದೀನಿ, ದಯವಿಟ್ಟು ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ನಾನು ಸಿಕ್ಕಿ ಬಂದಿದ್ದರು, ಅವ್ರ ಸಭೆಯಲ್ಲೇ ಹೇಳಿದ್ದೀನಿ, ಅವ್ರು ಬರ್ತಾರೆ, ಬಂದ ತಕ್ಷಣ ನೀವು ಮಾಡಿಬಿಟ್ಟು ರೆಸಲ್ಯೂಷನ್ ಮಾಡಿ ಕಳಿಸಿ, ಬಾಕಿ ರಾಜ್ಯ ಸರ್ಕಾರದಲ್ಲಿ ನಾನು ಮಾಡಿಸ್ಕೋತೀನಿ ವಿಧಾನಸೌಧದಲ್ಲಿ.
Revenue department.
Sir, ರಾಜ್ಯ ಸರ್ಕಾರ 100%.
ನಾನು ಬಂದು ಇಲ್ಲಿ ಕೂತ್ಕೊಂಡು ಮಾಡ್ಸೋಕ್ಕಾಗೋದಿಲ್ಲ. ಇದು ಭಾರತ ಸರ್ಕಾರ ಕಣ್ರಿ, ರೈಲ್ವೆ ಇಲಾಖೆ ಒಂದು ಸಮುದ್ರ, ಇದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ವಿಧಾನನೇ ಗೊತ್ತಿರಲಿಲ್ಲ. ಸೋಮಣ್ಣ 45 ವರ್ಷ ನಾನು ಇಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಆಗಿರೋದ್ರಿಂದ, ನಾನು ಇನ್ಫ್ರಾಸ್ಟ್ರಕ್ಚರ್ ಮಂತ್ರಿಯಾಗಿ, ಬೆಂಗಳೂರು ಡೆವಲಪ್ಮೆಂಟ್ ಮಂತ್ರಿಯಾಗಿ, ಬೇರೆ ಬೇರೆ ಮಂತ್ರಿಗಳಾಗಿ ಕೆಲಸ ಮಾಡಿದ್ರಿಂದ ನಾನು ಇಲ್ಲಿ ಯಾವುದೂ ಪಾಲಿಟಿಕ್ಸ್ ಮಾಡೋಕ್ಕೆ ಬಂದಿಲ್ಲ. ನನ್ನ ಉದ್ದೇಶ ಇಷ್ಟೇ, ಬಂದಿದ್ದೀನಿ, ಒಂದು ಹೆಜ್ಜೆ ಗುರ್ತು ಬಿಟ್ಟು ಹೋಗ್ಬೇಕು, ಇದಕ್ಕೆ ಏನೇನು ಬೇಕೋ ಮಾಡ್ತೀನಿ.
ಸರ್.